ಮಳೆಗಾಲದಲ್ಲಿ ಹಾನಿಗೊಳಗಾದ ಮನೆಗಳಿಗೆ ತಕ್ಷಣ ಪರಿಹಾರದ ಹಣವನ್ನ ಬಿಡುಗಡೆ ಮಾಡಬೇಕೆಂದು ರೈತ ಸಂಘದ ಅಧ್ಯಕ್ಷ ದಿನೇಶ್ ಶಿರ್ವಾಳ ಆಗ್ರಹಿಸಿದರು. ಸಾಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿದ ಅವರು, ಅತಿವೃಷ್ಟಿ ಸ್ಥಳಗಳಿಗೆ ಸಚಿವರು ಭೇಟಿ ನೀಡಿದ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳು ಹಾಗೂ ಜೊತೆಯಲ್ಲಿ ನೌಕರರನ್ನ ಸಹ ಕರೆದುಕೊಂಡು ಹೋಗೋದ್ರಿಂದ ಗ್ರಾಮೀಣ ಪ್ರದೇಶದಿಂದ ಬಂದಂತ ಜನರಿಗೆ ಆಫೀಸ್ಗಳಲ್ಲಿ ಕೆಲಸಗಳು ಆಗೋದಿಲ್ಲ, ಹೀಗಾಗಿ ಬೇಕಾದ ಅಧಿಕಾರಿಗಳನ್ನ ಮಾತ್ರ ಕರೆದುಕೊಂಡು ಹೋಗಬೇಕೆಂದು ಒತ್ತಾಯಿಸಿದರು.
ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಿಂದ ಇಲ್ಲಿವರೆಗೂ ಕೂಡ ನೆರೆ ಅಂತ ಪ್ರಕೃತಿ ವಿಕೋಪಕ್ಕೆ ಸಾಕಷ್ಟು ಈ ರಾಜ್ಯದಲ್ಲಿ ಸಾವಿರಾರು ಮನೆಗಳನ್ನ ಜನಸಾಮಾನ್ಯರು ಕಳ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಆಯಾ ಕಾಲಮಾನಕ್ಕೆ ತಕ್ಕಂತೆ ಸರ್ಕಾರ ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಿ ಆ ಪ್ರಕಾರ ಪರಿಹಾರ ಕಾರ್ಯಗಳನ್ನ ಮಾಡ್ತಾ ಇತ್ತು. ಈ ಹಿಂದಿನ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಿಂದ ಈ ಪ್ರಕೃತಿ ವಿಕೋಪದಲ್ಲಿ ಕಳ್ಕೊಂಡಂಥ ಮನೆಗಳಿಗೆ ಪೂರ್ತಿ ಹಾನಿಯಾದರೆ ಐದು ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಿತ್ತು. ಆ ಪ್ರಕಾರ ಪರಿಹಾರ ಕಂತು ಐದು ಕಂತುಗಳಲ್ಲಿ ಪರಿಹಾರಗಳನ್ನು ಕೊಡ್ತಾ ಇತ್ತು. ಆದರೆ ಕಳೆದ ಒಂದು ವರ್ಷದಿಂದ ಏನು ಈಗಿನ ಸರ್ಕಾರ ಬಂದಾಗಿನಿಂದ ಆ ಪರಿಹಾರದ ಹಣ ಎರಡು ಕಂತು ಮೂರು ಕಂತಿನ ನಂತರ ನಿಂತು ಹೋಗಿದೆ. ಬಹಳ ಮುಖ್ಯವಾಗಿ ಯಾಕೆ ಇದನ್ನ ತಗೊಂಡಿದ್ದೀವಿ ಅಂತಂದ್ರೆ, ಆ ಪರಿಹಾರ ಬರುತ್ತೆ ಅನ್ನೋ ವಿಶ್ವಾಸದಲ್ಲಿ ನಮ್ಮ ಜನಗಳು ಮನೆಗಳನ್ನ ಪುನರ್ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಹೇಗೆಪ್ಪ ಅಂತಂದ್ರೆ, ಸಾಲಗಳು ತಂದು, ಬಂಗಾರವನ್ನು ಅಡ ಇಟ್ಟು ತಂದಿದ್ದಾರೆ, ಕೈ ಸಾಲ ತಂದ್ರೆ ಬಡ್ಡಿ ಸಾಲಗಳು ತಂದು ಮಾಡ್ಕೊಂಡಿದ್ದಾರೆ. ಆದ್ರೆ ಈಗ ದಿಕ್ಕು ತೋಚದಂತ ಆಗಿದೆ ಅವರಿಗೆ. ಒಂದು ವರ್ಷದಿಂದ ಈಗ ಅಧಿಕಾರಿಗಳ ಹತ್ರ ಹೋದ್ರೆ ಇಲ್ಲ ಸರ್ಕಾರದಲ್ಲಿ ಹಣ ಇಲ್ಲ ಅನ್ನೋ ಒಂದು ಉಡಾಫೆ ಉತ್ತರಗಳನ್ನ ಕೊಡ್ತಾರೆ. ಹಾಗಾಗಿ ಮಾನ್ಯ ಶಾಸಕರು ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಕೂಡಲೇ ಈ ಪರಿಹಾರವನ್ನು ಬಿಡುಗಡೆ ಮಾಡಲಿಕ್ಕೆ, ಅಂದ್ರೆ ಹಿಂದಿನ ಸರ್ಕಾರ ಏನ್ ಘೋಷಣೆ ಮಾಡಿತ್ತು ಆ ಪರಿಹಾರವನ್ನು ಬಿಡುಗಡೆ ಮಾಡಲಿಕ್ಕೆ ಸೂಕ್ತ ಕ್ರಮ ವಹಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಸರ್ಕಾರದ ಗಮನಕ್ಕೆ ಈ ಕೂಡಲೇ ತರಬೇಕು ಈ ವಿಚಾರವನ್ನ ಅಂತ ಹೇಳಿ. ಇಲ್ಲ ಅಂತಂದ್ರೆ ವ್ಯಾಪ್ತಿಯಲ್ಲಿ ಎಲೆಕ್ಟ್ರಿಕ್ ಗ್ರಿಡ್ ಅನ್ನ ನಿರ್ಮಾಣ ಮಾಡಲಿಕ್ಕೆ ಆರಂಭ ಮಾಡಿ ತುಂಬಾ ವರ್ಷಗಳು ಕಳೀತು. ಆ ಎರಡು ಮೂರು ಇಂಧನ ಮಂತ್ರಿಗಳನ್ನ ಆ ಗ್ರಿಡ್ ನೋಡಿದೆ. ಈಗಾಗಲೇ ಸಂಪೂರ್ಣ ಗ್ರಿಡ್ ಕಾಮಗಾರಿ ಮುಗಿದಿದ್ರು ಕೂಡ ಆ ಲೈನ್ ವಿಚಾರದಲ್ಲಿ ರೈತರು ಮತ್ತು ಸರ್ಕಾರದ ಮಧ್ಯೆ ಒಂದು ಸಣ್ಣ ತಕರಾರಿದೆ. ಬಹುಶಃ ಆ ತಕರಾರು ವರ್ಷದ ಮೇಲಾಗೋಯ್ತು. ಒಂದು ಒಂದೂವರೆ ವರ್ಷದಿಂದ ಆ ರೈತರು ತಮ್ಮ ಭೂಮಿಯನ್ನ ಕೊಡೋದಿಲ್ಲ ಅನ್ನೋ ಒಂದು ಪಟ್ಟಿಗೆ ಬಿದ್ದಿದ್ದಾರೆ. ಸರ್ಕಾರ ಕೂಡ ಕರೆದು ಮಾತುಕತೆ ಮಾಡೋ ನಿಟ್ಟಿನಲ್ಲಿ ಬರೀ ಅಧಿಕಾರಿಗಳ ಲೆವೆಲ್ ನಡೀತಾ ಇದೆ, ನೋಟಿಸ್ ಕೊಡೋದು, ಅವ್ರನ್ನ ಕರೆಯೋದು, ಭೂಮಿ ಕೇಳ್ತಕ್ಕಂಥದ್ದು. ಆದ್ರೆ ನನ್ನ ಒಂದು ಕೋರಿಕೆ, ಜನಪ್ರತಿನಿಧಿಗಳಾದವರು ಆ ರೈತರನ್ನ ಮನವೊಲಿಸಬೇಕಾಗಿತ್ತು. ಅವ್ರನ್ನ ಕರೆದು, ನೋಡ್ರಪ್ಪ ನೀವೊಂದು ಐವತ್ತರವತ್ತು ಜನ ಈ ರೀತಿ ತೊಂದರೆ ಕೊಟ್ರೆ ಸಾವಿರಾರು ಜನಕ್ಕೆ ಅನಾನುಕೂಲ ಆಗ್ತದೆ. ಬಹುಶಃ ಅವ್ರನ್ನ ಮನವೊಲಿಸುವಂತ ಕೆಲಸ ಇಲ್ಲಿನ ಸ್ಥಳೀಯ ಶಾಸಕರು ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮಾಡಬೇಕಾಗಿತ್ತು. ಆ ಮಾಡದೆ ನಮಗೆ ಕರೆಂಟ್ ಬೇಕು, ಇದು ಬೇಗ ಕಾಮಗಾರಿ ಮುಗಿಸಿ ಅಂತ ಹೇಳಿ ಒಂದಷ್ಟು ಜನ ಶಾಮಿಯಾನ ಹಾಕೊಂಡು ಆ, ಚಳುವಳಿ ಮಾಡ್ತಾ ಇರ್ತಾರೆ, ಅಲ್ಲಿಗೆ ಮಂತ್ರಿಗಳು ಹೋಗ್ತಾರೆ. ಅಂದ್ರೆ ಜನಸಂಖ್ಯೆ ಎಲ್ಲಿ ಹೆಚ್ಚಿರುತ್ತೆ ಅಲ್ಲಿಗೆ ಜನಪ್ರತಿನಿಧಿಗಳಾದವರು ಹೋಗಿ ಅವರ ಅಹವಾಲನ್ನು ಸ್ವೀಕಾರ ಮಾಡ್ತಕ್ಕಂಥ ಆ, ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದ್ರೆ ಅದೊಂದು ಕಾಯಿಲೆ ಆಗಿದೆ. ಬಹುಶಃ ಭೂಮಿ ಕಳ್ಕೊಳ್ಳೋರಿಗೆ ಗೊತ್ತು ಅದು ನೋವು. ನಾವು ಆ ಸರ್ಕಾರ ಸವಲತ್ತು ತಗೊಳ್ತೀವಿ, ನಮಗೆ ಕರೆಂಟ್ ಬೇಕು ಅನ್ನೋದು ಅಷ್ಟನ್ನೇ ನೋಡಿದ್ರೆ ಆ ಭೂಮಿ ಕಳ್ಕೊಳ್ಳೋ ಪರಿಸ್ಥಿತಿ ಅವ್ರ ನೋವನ್ನು ನಾವು ನೋಡ್ಬೇಕಾಗ್ತದೆ. ಬಹುಶಃ ಅವ್ರನ್ನ ಯಾರು ಕೂಡ ನೋಯಿಸದೆ ಅವ್ರನ್ನ ಮನವೊಲಿಸಿ ಆ ಭೂಮಿಯನ್ನು ಪಡ್ಕೊಳ್ಳುವಂಥ ಕೆಲಸ ಆಗಬೇಕು. ಅದಕ್ಕೆ ತಕ್ಕಂತ ಪರಿಹಾರ ಪರಿಹಾರ ಅಂದ್ರೆ ಹಣದ ರೂಪದಲ್ಲಿ. ನಾನು ಇವತ್ತು ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಬಹಳ ಮುಖ್ಯವಾಗಿ ಅಂದ್ರೆ, ಪರಿಸ್ಥಿತಿ ನೋಡಿದ್ರೆ ಇವ್ರು ಕೊಟ್ಟಂತ ಹಣಕ್ಕಿಂತ ಹೆಚ್ಚು ಬಡ್ಡಿ ಆಗ್ತಾ ಇದೆ ಅವ್ರಿಗೆ. ಹಾಗಾಗಿ ದಯವಿಟ್ಟು ಈ ವಿಚಾರದಲ್ಲಿ ನಮ್ಮ ಜನಪ್ರತಿನಿಧಿಗಳು ಆ, ನ- ಗಮನ ಹರಿಸ್ಬೇಕು. ಇಲ್ಲ ಅಂತಂದ್ರೆ ನಾವು, ಅವರು ಮತ್ತೆ ಅಧಿಕಾರಿಗಳು ಎಲ್ಲ ಈ ಮನೆ ಬಿದ್ದೋದ ಸಂದರ್ಭದಲ್ಲಿ ಆ ಮನೆ ಎದುರು ನಿಂತು ಫೋಟೋ ತೆಗೆಸ್ಕೊಳ್ಳೋಕ್ಕಷ್ಟೇ ಸೀಮಿತ ಆಗುತ್ತೆ.